Friends, ಸಡನ್ನಾಗಿ ಗುಲ್ಬರ್ಗಕ್ಕೆ ತಯಾರಾಗೇನಿ ರೀ. ಯಾಕೆ ಏನು ಅಂತ ಮುಂದೆ ಶೇರ್ ಮಾಡ್ಕೋತೀನಿ. ಸದ್ಯಕ್ಕೆ ಇವಾಗ ಹೊರಡ್ತೀನಿ ರೀ. ಭಾಳ ಅಂದ್ರೆ ಭಾಳ ಲೇಟ್ ಆಗ್ಯದ. ಆ ಟೈಮ್ ನೋಡ್ರಿ ಎಷ್ಟು ಆಗ್ಯದ, ಒಂಬತ್ತು ಆಗ್ಯದ ರೀ. ಈಗ ರಾತ್ರಿ ಒಂಬತ್ತು ಗಂಟೆಗೆ ಹೊಂಟೀನಿ ರೀ. ಹೆಂಗೆ ಹೊಂತಿ ಹೆಂಗೆ ಹೋಗ್ತೀನಿ, ಯಾರ ಜೊತೆ ಹೊಂಟೀನಿ, ಹೊರ್ಗಳೆಲ್ಲ ನಮ್ಮ ಎಲ್ಲ ಶೇರ್ ಮಾಡ್ಕೋತೀನಿ. ಸ್ಕಿಪ್ ಮಾಡದೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. Welcome back to my YouTube channel friends. ಚಾವಿ ಹಾಕ್ತೀನಿ ಈಗ, ಆಲ್ರೆಡಿ ಲೇಟ್ ಆಗ್ತದ. ಅಲ್ಲಿ ಹೋದ್ವಾಗ ಅದೇ ಹೋಗ್ಕೋತ ಹೋಗ್ಕೋತ ಶೇರ್ ಮಾಡ್ಕೋತೀನಿ ಅಂತ. ಹಳೆ ಬಟ್ಟೆ ಮ್ಯಾಗೆ ಹೊಂಟಿದ್ದು ನೋಡ್ರಿ, ಅಷ್ಟು ಅರ್ಜೆಂಟಾಗಿ ಹೊಂಟಿದ್ರು ಊರಿಗೆ. ಯಾಕಂಥೇಳಿ ಶೇರ್ ಮಾಡ್ಕೋತೀನಿ ರೀ. ಗುಲ್ಬರ್ಗಕ್ಕೆ ಹೊಂಟಿದ್ರಿ, ಗುಲ್ಬರ್ಗಕ್ಕೆ ಬರ್ರಿ ಹೋಗಮಂತ ಚಾವಿ ಹಾಕ್ತೀನಿ ನೋಡ್ರಿ ಫ್ರೆಂಡ್ಸ. ವಿಜ್ಜುಗೆ ಒಬ್ಬನಿಗೆ ಕರ್ಕೊಂಡು ಹೊಂಟಿದ. ನಮ್ಮ ಅಡ್ಡು ಪರ್ಗಳಿಗೆ ನಮ್ಮ ನಾದ್ನಿ ಮನ್ಯಾಗ ಬಿಟ್ಟಿದ್ದಾರೆ ಫ್ರೆಂಡ್ಸ. ನಂಗೆ ಅರ್ಜೆಂಟಾಗಿ ಹೋಗೋದದ. ನಮ್ಮ ವಿಜ್ಜುಗೆ ಒಂದು ಬಿಡ್ಬೇಕಂದ ಅವ ವಲ್ಲ ಅಂದನ್ರಿ. ಅವ ನಮ್ಮ ನಾದ್ನಿ ಭೀ ನಿಂದ್ರಲ್ಲ ಅಂದ್ರು, ಅವ ನಿಂದ್ರಲ್ರಿ, ನೀವು ಸಂಗಡ ಕರ್ಕೊಂಡು ಹೋಗ್ರ ಅಂದರು. ಹಾಗಾಗಿ ನಾವು ನಮ್ಮ ಅವತಾರ ನೋಡ್ರಿ ಹೆಂಗದ. ನಾವು ವಿಜ್ಜಿ ಸುದ್ನ ಹೊಸ ಬಟ್ಟೆ ಹಾಕಿಲ್ರಿ, ನಾ ಹಳಿ ಬಟ್ಟೆನೇ ಹಾಕಿದ್ದು ನಮ್ಮ ವಿಜ್ಜುಗೆ ಭೀ. ನೋಡ್ರಿ ಅವ ಮನ್ಕೊಂಡಿದ್ದೆ ಆ್ಯಕ್ಚುಲಿ ನೋಡಿದ್ರೆ ಅವ ಮಕ್ಕೊಂಡಿದ. ಅವ್ನಿಗೆ ಎಬ್ಬಿಸಿ ಕರ್ಕೊಂಡು ಹೊಂಟಿದ್ ನೋಡ್ರಿ. ಇಲ್ಲ ವಿಜ್ಜು, ಎಲ್ಲಿಗೆ ಹೊಂಟಿಪ್ಪನ ಊರಿಗೆ ದಮ್. ಸೊ ಅವ ಮನ್ಕೊಂಡೇನ್ರಿ, ಅವ್ನಿಗೆ ಎಬ್ಬಿಸಿ ಕರ್ಕೊಂಡು ಹೊಂಟಿದ. ಇವಾಗ ಗಾಡ್ಯಾಗ ಕೂತ್ ಮ್ಯಾಗ ಹೇಳ್ತೀನಂತ, ಹ್ಯಾಂಗೆ ಹೊಂಟೀನಿ ಅಂತ ಹೇಳ್ತೀನಂತ್ರಿ. ಸೊ ದಮ್ ಹೊಂಟದ್ರಿ ಫ್ರೆಂಡ್ಸ್ ಅವ್ನಿಗೆ ಹೊತ್ಕೊಂಬಂದು, ಯಾಕಂದ್ರೆ ಭಾಳ ಅರ್ಜೆಂಟಾಗಿ ಹೊಂಟಿದ. ಎರಡು ಪರ್ಗಳಿಗೆ ಒಯ್ಯಪ್ಲೆ ಇದ್ದಿದ್ದಿಲ್ಲ ರೀ ಫ್ರೆಂಡ್ಸ. ರಾತ್ರಿ ರಾತ್ರಿ ಸಡನ್ನಾಗಿ ತಯಾರಾಗಿದೆ ಊರಿಗೆ ಹೋಲಕ್ಕ. ಅದಕ್ಕೆ ನಮ್ಮ ನಾದ್ನಿ ಮನೆ ಬಿಟ್ಟಿದೆ. ಕಾಣತ್ತದ್ರಿ ನೋಡ್ರಿ ಫ್ರೆಂಡ್ಸ. ಯಾವ ಊರದ ಗೊತ್ತಿಲ್ಲ, ಊರ ಹೆಸ್ರು ಹೇಳ್ಬೇಡತ್ತೆ ಯಜಮಾನ್ರು. ಬಟ್ ನೋಡ್ರಿ ಇಷ್ಟೆಲ್ಲ ಫುಲ್ ಕಚ್ಚಾ ಅಂದ್ರೆ ಕಚ್ಚಾ ರೋಡ್ ಅದ. ಈ ಕಚ್ಚಾ ರೋಡಿಗೆ ಗಾಡಿ ನಡೆಸ್ತಾರ ನೋಡ್ರಿ ಯಜಮಾನ್ರು. ಆ ರಾತ್ರಿ ಫುಲ್ ಎಲ್ಲ ರೀ ಆರೂವರೆ ಏಳು ಗಂಟೆಗೆ ಬಿಟ್ರು ಅಂದ್ರೆ ಮುಂಜಾನೆ ಹತ್ತಕ್ಕೆ ಹನ್ನೊಂದಕ್ಕೆ ಬಂದು ಬರ್ತಾರೆ ಮನೆಗೆ. ಅಷ್ಟು ಹೈರಾಣ ಆಗ್ತಾರೆ ಯಜಮಾನ್ರು. ಯಾರು ಇಲ್ಲಿ ಗಾಡಿ ನಡ್ಸಕತ್ತಾರ ನೋಡ್ರಿ. ನಾವು ಇಚ್ಚೆ ಇಲ್ಲಿ ಮಕ್ಕೊಳನ್ರಿ, ಅದನ್ನ ಡ್ಯಾನ್ಸ್ ಮಾಡಕತ್ತದ ಗಾಡಿ. ಇಲ್ಲಿ ನೋಡ್ರಿ ಈಗ ಫುಲ್ಲ ಕಾಣಿಸಕತ್ತ ಇಲ್ಲ ಕಮೆಂಟ್ ಹಾಕ್ರಿ. ನಾ ಮಾತಾಡೋದು ಕೇಳಿಸಕತ್ತ ಇಲ್ಲ ಅಂತಾರೆ ಕಮೆಂಟ್ ಹಾಕ್ರಿ. ನಮ್ ತೋರಿಸ್ತೀನಿ ಈಗ ಫುಲ್ಲ.
ಕುರ್ಕುರೆ ಗಾಡಿ ಅದ್ರಿ ಇದು.
ಕುರುಕುರಿ ಗಾಡಿ ಅಲ್ರಿ ಇದು, ಕುರುಕುರಿ ರೀ.
ಹಾ, ಕುರ್ಕುರೆ, ಹಾ, ಕುರ್ಕುರೆ ಗಾಡಿ ಅದ್ರಿ.
ಕುರುಕುರಿ ಗಾಡಿ ಅದತ್ ನೋಡ್ರಿ ಇದು. ಯಾರಿಗೆ ಕುರ್ಕುರಿ ಬೇಕಾದ್ರೆ ಕಮೆಂಟ್ ಹಾಕ್ರಿ, ಹಂಗೆ ಪಾರ್ಸಲ್ ಮಾಡ್ತೀವಿ ಇಲ್ಲಿದೆ ನೋಡ್ರಿ. ಈಗ ಇಂಥ ಕಚ್ಚ
ಕುರ್ಕುರೆ ಮೂಗ್ ದಾಲ್ ವೇಪರ್ಸ್.
ಪಾಪ ಯಾರೆಲ್ಲ ಡ್ರೈವರ್ ಅವ್ರಿಗೆ ಗೊತ್ತಾಗ್ತದ್ರಿ ಹೈರಾಣ.
ಹಾ, ಎಲ್ಲಾ ಡ್ರೈವರ್ಗಳಿಗೆ ನೋಡ್ರಿ ಎಷ್ಟು ಕಷ್ಟ ಅದ ಅಂತ ಇದ್ರೊಳಗೆ ಗೊತ್ತಾಗ್ತದ ನೋಡ್ರಿ.
ಹಾ
ಈ ಡ್ರೈವರ್ಗಳು ಕಷ್ಟ ಹೆಂಡತಿಗೆ ಬಿ ಹೇಳಕ್ ಬರಲ್ಲ ನೋಡ್ರಿ ಹಿಂಗದ ಕತಿ.
ಯಾಕ್ರಿ ಹೆಂಡ್ತಿ ಗೊತ್ತಿರೋದೇ ಮತ್ತೆ ಗೊತ್ತಿರ್ತದ್ರಿ.
ಎಲ್ಲ ಮನ್ಸಿನಾಗ ಇಟ್ಕೊಂಡು ಹೋಗ್ತಾರೆ ಗಂಡಸರದು.
ಯಾಕೆ?
ಗಂಡಸರು ಹೆಂಗಸರಪ್ಪ ಎಲ್ಲ ಬಿಚ್ಚಿ ಹೇಳಲ್ಲ ಸ್ವಾಮಿ.
ಅಯ್ಯಯ್ಯಯ್ಯ, ಹ್ಞೂ
ಅವ್ರದ್ದು ಏನ್ ಕಷ್ಟಗಳೆಲ್ಲ ನಾವು ಹೇಳ್ದೇವು ಅಂದ್ರೆ ನಮ್ಮ ಹೆಂಡತಿ ಎಲ್ಲಿ ಟೆನ್ಷನ್ ಗೊತ್ತಾಗ್ತದೆ ಹೇಳೋದಿಲ್ಲ.
ಹ್ಞೂ ಹ್ಞೂ ಹೌದನ್ರಿ.
ಬರೋಬರಲ್ಲ ದೀಪಕ್ ಸ್ವಾಮಿ.
ಈ ಚಲೋ ಗಾಡಿ, ಈ ಚಲೋ ರೋಡ್ ಬತ್ತು ನೋಡ್ರಿ. ಇಡ್ತನ ಕ್ಯಾಟ್ ರೋಡ್ ಇತ್ತು, ಈ ಚಲೋ ರೋಡ್ ಬತ್ತು.
ಇ- ಇದು ನೋಡ್ರಿ, ಇದು ಬಿಜೆಪಿ ರೋಡ್.
ಇದು ಬಿ ಜೆ ಪಿ ಏನ್ರಿ ಅದು?
ಇದು ಬಿಜೆಪಿ ರೋಡ್ ರೀ.
ಹಾಂ,
ಅದು ಹಿಂದಿನ ಹೋಯ್ತು ಕಾಂಗ್ರೆಸ್ ರೋಡ್ ರೀ.
ಅದು ಹಿಂದೆ ಕಚ್ಚಾ ಇದ್ದಿದ್ದು ಕಾಂಗ್ರೆಸ್, ಚಲೋ ಇದ್ದಿದ್ದು ಬಿ ಜೆ.
ಹಾ, ಅದು ಕಾಂಗ್ರೆಸ್ ಕಾಲ, ಇದು ಬಿಜೆಪಿ ಕಾಲ ನೋಡ್ರಿ. ನಾವು ಬಿಜೆಪಿ ಫುಲ್ ಸಪೋರ್ಟ್ ಮಾಡ್ತೇವ್ರಿ ಸ್ವಾಮಿ.
ಹಾಂ, ಮಾಡಿ ಮಾಡಿ.
ಯಾಕಂದ್ರೆ ಬಿಜೆಪಿ ಬಂದ ಸುಟ್ಟು ನಮ್ ಡ್ರೈವರ್ಗಳಿಗೆ ಅನುಕೂಲ ಅಂದ್ರ ರೋಡ್ ಏಕ್ ನಂಬರ್ ಮಾಡ್ಯಾರ.
ಹಾಂ
ಅದಕ್ಕೆ full B J P support all drivers.
ಹಾಂ ಹಾಂ ಹಾಂ
ಬಿಜೆಪಿಗೆ ಮತದಾನ ಮಾಡ್ಬೇಕು ಎಲ್ಲರೂ.
ಹಾಂ, ಯಾರ್ಯಾರು ಬಿ ಜೆ ಪಿ ಇದ್ದೀರಿ?
ಮೋದಿ ಜಿಂದಾಬಾದ್.
ಮೋದಿ ಜಿಂದಾಬಾದ್.
ಮೋದಿ ಹೈ ತೋ ಮುಮ್ಕಿನ್ ಹೈ.
ಓಕೆ ರೀ ಫ್ರೆಂಡ್ಸ, ನೋಡಮಂತ್ರ ಮತ್ತೆ ಇಲ್ಲಿ ಕಚ್ಚಾ ರೋಡ್ ಬರ್ತದಂತ.
ಹಾ, ಮುಂದ್ ಕಾಂಗ್ರೆಸ್ ಬರ್ತದ ಅಂದ್ರೆ ತೋರಿಸ್ತೀನಿ ನಿಮಗೆ.
ದಿನ ಅಯ್ಯಪ್ಪ ಸ್ವಾಮಿದು ಆರತಿ ಮಾಡ್ತಾರೆ ನೋಡ್ರಿ. ಟೈಮ್ ಯಾವಾಗ ಮೈ ತೊಗೋತೀರಿ? ಆರ್ತಿ ಆರತಿ ಹಚ್ಚಿ ಮಾಡ್ತೀರಿ ನೋಡ್ರಿ.
ನಾಲ್ಕಕ್ಕ ನಾಲ್ಕಕ್ಕ ಐದು ಆರು.
ಇಲ್ಲಿ ಮೊಬೈಲ್ನಾಗ ಅಯ್ಯಪ್ಪ ಸ್ವಾಮಿ ಫೋಟೋ ಇಟ್ಟು ಪೂಜೆ ಮಾಡ್ತಾರೆ.
ಓಂ ಶ್ರೀ ಸ್ವಾಮಿಯೇ ಶರಣಮಯ್ಯಪ್ಪ, ಅಯ್ಯಪ್ಪ ದೇವಮೇ ಶರಣಮಯ್ಯಪ್ಪ, ವೀರಮಣಿ ಕಂಠನೇ ಶರಣಮಯ್ಯಪ್ಪ, ವಿಲ್ಲಾಲಿ ವೀರನೇ ಶರಣಮಯ್ಯಪ್ಪ, ಅರ್ಜುನ್ ಕೊಯಲಾರಸೇ ಶರಣಮಯ್ಯಪ್ಪ, ಕರಳಪ್ಪ ಸ್ವಾಮಿ ಶರಣಮಯ್ಯಪ್ಪ, ಕಳ್ಳಂಕೊಂಡ್ರಮೇ ಶರಣಮಯ್ಯಪ್ಪ, ವಿಲ್ಲಾಲಿ ವೀರನೇ ಶರಣಮಯ್ಯಪ್ಪ, ಸಕಲ ಕಲಾರೂಪನೇ ಶರಣಮಯ್ಯಪ್ಪ, ಸಚ್ಚಿದಾನಂದ ಸ್ವರೂಪನೇ ಶರಣಮಯ್ಯಪ್ಪ.
ಕಾಲತ್ತು
ಓಂ ಜರ್ಜಿತಲೆ ಸಿದ್ಧರ್ಪೂರ್ಣ ಸುತಾನ ಚಿತ್ತನಯನಪ್ಪ ಸ್ವಾಮಿಯೇ ಶರಣಮಯ್ಯಪ್ಪ. ಓಂ ಶ್ರೀ ಸ್ವಾಮಿಯೇ ಶರಣಮಯ್ಯಪ್ಪ. ಶಂಕರಾಯ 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 ಮಂಗಲಂ, ಶಂಕರಿ ಮನೋಹರಾಯ ಶಾಶ್ವತಾಯ ಮಂಗಲಂ, ಗುರುವರಾಯ ಮಂಗಲಂ, ದತ್ತಾತ್ರೇಯ ಮಂಗಲಂ, ರಾಜಾರಾಮ ಮಂಗಲಂ, ರಾಮಕೃಷ್ಣ ಮಂಗಲಂ, ಅಯ್ಯಪ್ಪ ಮಂಗಲಂ, ಮಣಿಕಂಠ ಮಂಗಲಂ, ಶಬರೀಶ ಮಂಗಲಂ, ಶಾಸ್ತಾಯ ಮಂಗಲಂ, ಮಂಗಲಂ ಮಂಗಲಂ ನಿತ್ಯಜಯ ಮಂಗಲಂ, ಮಂಗಲಂ ಮಂಗಲಂ ನಿತ್ಯಶುಭ ಮಂಗಲಂ, ಮಂಗಲಂ ಮಂಗಲಂ ನಿತ್ಯಜಯ ಮಂಗಲಂ, ಮಂಗಲಂ ಮಂಗಲಂ ನಿತ್ಯಶುಭ ಮಂಗಲಂ. ಓಂ ಶ್ರೀ ಸ್ವಾಮಿಯೇ ಶರಣಮಯ್ಯಪ್ಪ, ಅಯ್ಯಪ್ಪ ದೇವಮೇ ಶರಣಮಯ್ಯಪ್ಪ, ವೀರಮಣಿ ಕಂಠನೇ ಶರಣಮಯ್ಯಪ್ಪ. ಓಂ ಶ್ರೀ ಸ್ವಾಮಿ ಶರಣಮಯ್ಯಪ್ಪ.
ದಿನ ನೈಟ್ ನಸುಕ್ನಾಗ ಎದ್ದು ಏಳ ಏಳಕ್ಕಲ್ಕ ಮಕ್ಕಳಲ್ಲೇ ಇರೋರು ನೈಟ್ ಡ್ಯೂಟಿ ಮಾಡ್ಕೊಂತೆ ಅಯ್ಯಪ್ಪ ಸ್ವಾಮಿ ಸೇವೆ ಮಾಡ್ತಾರೆ ನೋಡ್ರಿ ಯಜಮಾನ್ರು. ಟೈಮಿಗೆ ಆರು ಆರು ಗಂಟೆ ಆಗ್ಯದ ರೀ. ಪೂಜೆ ಮಾಡತ್ತಾರ ಈಗ. ಇನ್ನು ಎಡ್ತನ ಆತರ ನಮ್ಮ ಗುಲ್ಬರ್ಗಕ್ಕೆ ಹೋಗ್ಲಿಕ್ಕೆ ರೀ?
ಏಳುವರೆ ತಗೋತು.
ಏಳುವರೆ ತನಕ ಗುಲ್ಬರ್ಗಕ್ಕೆ ಹೋಗ್ಬಿಡ್ತೀವಿ ರೀ. ಯಾಕೆ ಏನು ಅಂತ ಏನು ಹೇಳಿಲ್ಲ ರೀ ಫ್ರೆಂಡ್ಸ, ಹೇಳ್ತೀನಂತ್ರಿ. ನಿದ್ದೆ ಹೊಂಟದ್ರಿ. <laughs> ಆರತಿ ತೋರಪ್ಪ, ಆರತಿ ತೋ, ಶಂಭೋ ಮಾಡು, ಶಂಭೋ ಮಾಡು.
ಭಾಳ ಮೈ ತಗೊಂಡು ಆಗಲ್ಲ.
ಆಯ್ತು ಕೊಡಲ್ಲ, ಬ್ಯಾಡ ಬ್ಯಾಡ. ಈ ಕಡೆ ಕೆಲಸನೂ ಬಿಡಪ್ಲೇ ಇಲ್ರಿ, ಈ ಕಡೆ ಅಯ್ಯಪ್ಪ ಸ್ವಾಮಿ ಪೂಜೆನೂ ಬಿಡಪ್ಲೇ ಇಲ್ಲ ನೋಡ್ರಿ. ಈಗ ಎಲ್ಲಿದ್ದಿ ಹೇಳ್ಬಾರ್ದನ್ ಊರ ಹೆಸರು?
ಶಾವದೋಡಿ.
ಶಾಬದ್ವಾಡಿಗೆ ಇದ್ದೀರಿ ಸದ್ಯಕ್ಕೆ.
ಕುರ್ಕುರೆ ಹಾಕ್ಬೇಕು ಒಯ್ದ್ರಿ.
ಹ್ಞೂ, ಕುರುಕುರಿ ಶಾಬದ್ವಾಡಿ ನಮ್ಮ ಯಜಮಾನ್ರು ನಡ್ಸೋ ಗಾಡಿ ಇದೆ ನೋಡ್ರಿ. ಇದಕ್ಕೆ ಏನಂತಾರೆ, ಇದ್ರ ಹೆಸರೇನ್ರಿ ಗಾಡಿದು?
ಅಶೋಕ್ ಲೇಲ್ಯಾಂಡ್.
ಅಶೋಕ ಲೈಲ್ಯಾಂಡ್ ಅಂತ ನೋಡ್ರಿ. ಹಾಂ, ಸಮಯ ಶರಣಮಯ್ಯಪ್ಪ ಅಂತ ಕಮೆಂಟ್ ಹಾಕ್ರಿ ಎಲ್ಲರೂ.
ಸ್ವಾಮಿ ಶರಣಮಯ್ಯಪ್ಪ.
ಹ್ಞೂ.
ನೋಡ್ರಿ, ನಾ ಆರ್ಲಾಗ್ಯದ ಅದು. ಆರ ತನಕ ನಾವು ಹಂಗೆ ಹಿಡಿಬೇಕು.
ಹ್ಞೂ.
ಸ್ವತಃ ಆರಿಸ್ಬಿಡ್ದು ನಾವು.
ಅವ್ವ, ಆಯ್ತು ತೋರಿ, ನೋಡ್ರಿ ಹೋಗಂಬ್ರಿ. ನಾವು ಕೂತೀವಿ ನೋಡ್ರಿ ಗಾಡಿಯಾಗ ಇಲ್ಲಿ. ಥಂಡ್ಯಾಗ ಹೆಂಗೆ ಹೊಚ್ಕೊಂಡ್ ಕೂತೀವಿ ನೋಡ್ರಿ. ಫುಲ್ಲು ಬೆಳಗಾನ ನೈಟ್ ಫುಲ್ ಎಲ್ಲ ಗಾಡ್ಯಾಗ. ಥಂಡಿ ಅಂದ್ರೆ ಥಂಡಿ. ಏ ಸುಮ್ಮ, ಥಂಡಿ ಅಂದ್ರೆ ಥಂಡಿ ಬಿಟ್ಟದ. ವಿಜಯ್ ಹಾಯ್ ಏನು. ಅಯ್ಯೋ ಫ್ರೆಂಡ್ಸ, ಏ ಸುಮ್ಮ. ಯಜಮಾನ್ರು ನಾಷ್ಟ ತರ್ಲಕ್ಕೆ ಹೋಗ್ಯಾರಿ ಫ್ರೆಂಡ್ಸ. ಹಿಂದಕ್ಕೆ ಸರಿ. ನಮ್ಮ ನಾಷ್ಟ ತರ್ಲಕ್ಕೆ ಹೋಗ್ಯಾರಿ. ನಿಮ್ಗೆ ಕರೆ ಹೇಳ್ಬೇಕಂದ್ರೆ ಫುಲ್ ಅವ್ರು ಹ್ಯಾಂಗೆ ನಡೆಸ್ತಾರೆ ಏನು ಗೊತ್ತಿಲ್ಲ ನೋಡ್ರಿ ಫ್ರೆಂಡ್ಸ್. ನೈಟ್ ಫುಲ್ ಎಲ್ಲ ಗಾಡಿ ಓಡಿಸ್ತಾರೆ, ಹಗಲತ್ತೆಲ್ಲ ನಿದ್ದೆ ಬರ್ತದೆ. ಮತ್ತು ಎಷ್ಟು ಒಂದು ತಿಂಗಳಾಯ್ತು ಕೆಲಸ ಮಾಡ್ಲತ್ತಾರ ಅವರು. ರಾತ್ರಿ ಬೆಳಗನ ಗಾಡಿ ಓಡಿಸ್ತಾರೆ. ನನಗೆ ಇವತ್ತಂತೂ ಒಂದೇ ದಿನಕ್ಕೆ ಬೇಸರ ಬಂದು ಹೋಗ್ಯದ ರೀ. ನಿದ್ದಿಲ್ಲ ಏನಿಲ್ಲ, ಫುಲ್ ಕೌದಿ ಹೊಚ್ಕೊಂಡು ಯಾಕೆ ಕೂತೀನಿ ನೋಡ್ರಿ. ಹೌದಿಲ್ಲ ವಿಜು? ನಾ ಗುಲ್ಬರ್ಗಕ್ಕೆ ಯಾಕೆ ಹೊಂಟೀನಂದ್ರೆ ಫ್ರೆಂಡ್ಸ, ಮೊನ್ನೆ ನಮ್ಮದು ವಿರಾಜಂದು ಒಂದು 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 ತಿಂಗ್ಳ ಕೆಳಗೆ ವಿರಾಜಂದು ಇದು ಹಾಕಿದ್ದೇವೆ ನೋಡಿರಿ, ಜನ್ಮ ದಾಖಲ ಕೋರ್ಟಿಗೆ ಹಾಕಿದ್ದೆವು. ಯಾಕೆ ಸಂಗಿಟ್ಲಕ್ಕ ಮೊನ್ನೆ ಗುಲ್ಬರ್ಗಕ್ಕೆ ಅವಾಗ ಬಂದ ಕ್ಷಣಕ್ಕೆ ಕೋರ್ಟಿಗೆ ಹಾಕಿ ಹೋಗಿದ್ದೇವೆ ರೀ. ಒಂದು ಜನ್ಮ ದಾಖಲೆ ಸಲ ಬಂದಿದ್ದಲ್ಲ ರೀ, ಕೋರ್ಟಿಗೆ ಹಾಕಿ ಹೋಗಿದ್ದ. ಅದು ನಾಳೆ ಡೇಟ್ ಅದ ರೀ. ಅಂದ್ರೆ ಇವತ್ತು ಶನಿವಾರ. ಹಾಂ, ಇವತ್ತು ಶನಿವಾರ ದಿನ ಆದ್ರೆ ನಾನು ನಿನ್ನೆನೇ ಬಂದೀನಿ, ನೈಟ್ ಬಿಟ್ಟಿನಲ್ಲ ರೀ ಮನೆಯಂದು. ಇವತ್ತು ಶನಿವಾರ ಡೇಟ್ ಅದ ಅದ್ರದ್ದು, ಕೋರ್ಟಿಗೆ ಹೋಗ್ಬೇಕು. ಹಾಗಾಗಿ ನಾ ಬಂದೀನಿ ರೀ. ಅದು ಇನ್ನೊಂದು ಏನಂದ್ರೆ ನಮ್ಮ ಅಣ್ಣ ನಮ್ಮ ಅಣ್ಣ ನಮ್ಮ ಅಣ್ಣನ ಜೊತೆನೇ ಬರ್ಬೇಕಂತೇಳಿ ತಯಾರಾಗಿದ್ರಿ ನಾ. ಅದಕ್ಕೆ ಹುಡುಗರ್ಗದು ನಮ್ಮ ಮನೆಗೆ ಬಿಟ್ಟು ಸ್ಕೂಲಿಗೆ ಕಳಿಸಿ ಮಾಡಿ ನಮ್ಮ ಅಣ್ಣನ ಜೊತೆ ಬರ್ಬೇಕಂದ. ಬಟ್ ನಮ್ಮ ಅಣ್ಣ ಕೈ ಕೊಟ್ಬಿಟ್ಟು ನಡ್ಬೇಕ ಬಾಡಿಗೆ ಹೋಗಿದ್ರು ಅವ್ರು. ಅದಕ್ಕೆ ಯಜಮಾನ್ರ ಈ ಕಡೆ ಗುಲ್ಬರ್ಗ ಸೈಡಿಗೆ ಹೋಗ್ತಾರಲ್ರಿ ಅವ್ರ ಕೆಲ್ಸಿಗೆ. ಪುರಿ ಕೊಟ್ಟಾಗ
ಬರಲ್ಲ.
ಪುರಿ ಗಮ್ಮತ್ತು ಆಸ್ಬಿಟ್ಟಲ್ರಿ. ನಾಷ್ಟ ತಂದಾರಿ. ಅದಕ್ಕೆ ಯಜಮಾನ್ರ ಜೊತೆ ಬಂದೀನಿ ನಾ. ಈ ಕಡೆ ಗುಲ್ಬರ್ಗ ಸೈಡಿಗೆ ಹೋಗ್ತಾರೆ ಅವ್ರ ಕೆಲ್ಸಿಗೆ, ದಿನ ಗುಲ್ಬರ್ಗ ಸೈಡಿಗೆ ಬರ್ತಾರೆ. ಹಾಗಾಗಿ ನಮಗೆ ಈಗ ಬಿಟ್ಟು ಹೋಗ್ತಾರೆ ಗುಲ್ಬರ್ಗದಾಗ, ನಮ್ಮ ಅಂಟಿ ಬಲ್ಲಿ ಬಿಟ್ಟು ಹೋಗ್ತಾರೆ.
ಒಂದು ಪ್ಲೇಟ್ ಪೂರಿ ಸಾಕಲ್ಲ?
ಸಾಕ್ರಿ. ಇಲ್ಲಿ ಏನಂತಂದ್ರಿ?
ಅದೇ ಐವತ್ತು ರೂಪಾಯಿ ಇಲ್ಲಿ ಹೊಡೆದು.
ಹ್ಞೂ, ಸಾಕು ಸರ್.
ಬಜ್ಜಿ.
ಅದಕ್ಕೆ ಗುಲ್ಬರ್ಗ ಹೊಂಟೇನಿ ರೀ ಫ್ರೆಂಡ್ಸ್ ನಾ ಈಗ.
ಪುರಿ.
ಕೋರ್ಟಿಗೆ ಓಡಾಡ ಓಡಾಡದಾರ, ಕೋರ್ಟ್ ಕೋರ್ಟ್ ಓಡಾಡ್ಬೇಕು ಈಗ ನಾ.
ಹಾಂ, ನಿಮಗೆ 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 ತಿನ್ನಸಲ ತಂದೆ ಸ್ವಾಮಿ.
ದಮ್ ನಾಷ್ಟ ಮಾಡ್ತೀನಿ ರೀ ಈಗ.
ಎಲ್ಲ.
ಹಾಂ, ನಾಷ್ಟ ಎಲ್ಲ ತೋರಿಸಿ ನಾಷ್ಟ ಮಾಡ್ರಿ.
ನಾಷ್ಟ ಮಾಡ್ತೀರಿ. ಅದಕ್ಕೆ ಈ ಯಜಮಾನ್ರು ಈ ಕಡೆ ಹೋಗ್ತಾರಲ್ರಿ, ಅದಕ್ಕಾಗಿನೇ ಫ್ರೀಯಾಗಿ ಬಿಟ್ಟು ಬಿಡ್ತಾರೆ ನಮಗೆ.
ಅದು ದೊಡ್ಡದು ಇಡ್ಲಿ ನೋಡಿ, ಎಷ್ಟು ದೊಡ್ಡದು.
ತಟ್ಟೆ ಇಡ್ಲಿ.
ಹ್ಞೂ, ತಟ್ಟೆ ಇಡ್ಲಿ ಲಕ್ಷ
ವಿಜ್ಜು, ನಾಷ್ಟ ಮೇಡಮ್, ನಾಷ್ಟ ನಾಷ್ಟ ಮೇಡಮ್ ಬರ್ರಿ ಫ್ರೆಂಡ್ಸ್. ಪುರಿ ಪುರಿ ತಿನ್ನು, ಪುರಿ. ಹಾಂ,
ಸ್ವಾಮಿ ಫೋನ್ ಅದ ಮುಳ್ಳು
ಪುರಿ ತಿನ್ನು, ಆಮೇಲೆ ಇಡ್ಲಿ ತಿನ್ನಮಂತ.
ಕಿಶತ್ನಾಗ ಮೊಬೈಲ್ ಕಳಲ್ಲ तुमच्यातला आवाज येतो. काय तुमची दोस्ती.
ಇಡ್ಲಿ ತಿನ್ನು, ಪುರಿ ತಿನ್ನು.
ಸ್ವಾಮಿ ಶರಣಮಯ್ಯಪ್ಪ ಸ್ವಾಮಿ. ನೋಡ್ರಿ, ಅಡ್ಡ ಮಂದಿ ಅವ್ವ ಮಗ ಟಿಫಿನ್ ಮಾಡ್ಲತ್ತಾರ ನೋಡ್ರಿ, ಟಿಫಿನ್.
ನಾಷ್ಟ ಮೇಡಮ್ ಬರ್ರಿ.
ಏನ್ ನಾಷ್ಟ ಮಾಡೋ ಪದ್ಧತಿ ನೋಡ್ರಿ ಸ್ವಾಮಿ ಅವ್ರದ್ದು. ಮೈ ಮೇಲೆ ರಗ್ ಹೊತ್ಕೊಂಡು ತಂಡಿ ಬೀಳ್ಲಾಗತ್ತ ಅಂತ ಹೇಳ್ತಾರ ನೋಡ್ರಿ.
ಥಂಡಿ ಬಿಟ್ಟು ಥಂಡಿ ಬಿಟ್ಟದ್ರ ಅದಕ್ಕೆ ರೀ. ಪುರಿ ಪುರಿ ತಂದಾರಿ, ಇಡ್ಲಿ ತಂದಾರ, ಮತ್ತ ಪಡ್ಡು ತಂದಾರ. ಮಸ್ತಾಗಿ ನಾಷ್ಟ ಮಾಡತ್ತಿದಾರ. ನಾಷ್ಟ ಮಾಡಮ್ ಬರ್ರಿ.
ವಿಜ್ಜು ವಿಜ್ಜು ಏನ್ ತಿಲ್ಲತ್ತಿ ಹೇಳು ಸ್ವಾಮಿ, ಏನ್ ತಿಲ್ಲತ್ತಿದಿ?
ಬಿಜಿ ಅಂತವ.
ತಿನ್ನಳಗ ಮಾತಾಡಂಗಿಲ್ಲ ನಮ್ಮ ವಿಜ್ಜು ಸ್ವಾಮಿ. ನೀವನು ಯಾರ ಜೊತೆ ಮಾತಾಡ್ಬೇಡ್ರಿ ತಿನ್ನೋ ತಿನ್ ತಿನ್ನೋತ್ನಾಗೆ.
ಈ ಸ್ವಾಮಿಗಳು ಏನೋ ತಿನ್ನಲ್ರಿ ಅವರು.
ಹಾ, ನಮಗೇನು ಇಲ್ಲ ನೋಡ್ರಿ. ಮಧ್ಯಾಹ್ನದೊಳಗೆ ಎರಡರ ತನಕ ಏನ್ ನಡೆಯಲ್ರಿ.
ಹ್ಮ್
ಎರಡಕ್ಕೆ ಭಿಕ್ಷೆ ಮಾಡ್ಬೇಕ್ರಿ, ಸಂಜೆ ಮಾಡಿ ಅಲ್ಪಾಹಾರ ಮಾಡ್ಬೇಕು. ಅಲ್ಪಾಹಾರ ಹಾಕಾರ ನಾವು ಇರಲ್ಲ.
ಹ್ಮ್
ಒಂದು ಟೈಮ್ ಭಿಕ್ಷೆ ಮೇಲೆ ನಮ್ದು ಈ ಈ ವರ್ಷ ಪೂಜೆ ಆಲಾಗತ್ತದ ರೀ, ಚಲೋನೇ ಆಲಾಗತ್ತದ ಡ್ಯೂಟಿ ಸಲಕ.
ಪುರಿ ತಿನ್ನಮ ಈಗ. ಪುರಿ ಆಗ್ಯದ ಈಗ, ಇಡ್ಲಿ ತಿಂತೀವ್ರಿ.
ಹ್ಮ್ ಪೂರಿ ಆಯ್ತತ್ ನೋಡ್ರಿ. ಪೈಲಾ ರೌಂಡ್ ಖಲಾಸ್, ದೂಸರಾ ರೌಂಡ್ ಚಾಲು.
ಇಡ್ಲಿ ಇಡ್ಲಿ
ಹೇಳ್ರಿ ಸ್ವಾಮಿ.
ಖಾರ ಆಗ್ಯದ. ಬರ್ರಿ ಫ್ರೆಂಡ್ಸ, ತಟ್ಟೆ ಇಡ್ಲಿ ಮತ್ತು ವಡ ಪಟ ತಿನ್ನಮಂತ.
ಖಾರ ಅದ ಹುಳಿ ಹುಳಿ.
ಬೀಜಿ ಇದೀವ್ರಿ ನಾವು, ತಿಂದು ಮಾತಾಡ್ತೀವಿ ನಿಮ್ಮ ಜೊತೆ.